ಸರ್, ಈಗ Harish Poonja ಪ್ರಕರಣದಲ್ಲಿ Harish Poonja ಪ್ರಕರಣದಲ್ಲಿ ಈ ಅವರ ಬಂಧನಕ್ಕೆ ಕಾಂಗ್ರೆಸ್ ಒತ್ತಡ ಹೇರ್ತಾ ಇದೆ, ಆ ಕಾರಣದಿಂದ ಪೊಲೀಸರು ಆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ.
ಆ ಒತ್ತಡ ಅಂದ್ರೇನು? ಒತ್ತಡ ಒತ್ತಡ ಅಂದ್ರೆ ಏನಪ್ಪ?
ಅಂದ್ರೆ ಬಂಧಿಸಲೇಬೇಕು ಅನ್ನುವಂತ
ಬಂಧಿಸಲಿಕ್ಕೆ. ಹಾ,
ಕಾನೂನು ಪ್ರಕಾರ ಎಲ್ರಿಗೂ, ಕಾನೂನು ಎಲ್ರಿಗೂ ಒಂದೇ ಅಲ್ವೇನ್ರಿ? ಹಾಂ, F I R is registered under section three fifty three, whether it is bailable offence or non non bailable offence.
ಹೌದು,
ಹೇಳಿ ನೀವೇ ಕೇಳ್ರಿ.
ನಾನು ಹೇಳಿದ್ದಲ್ಲ.
ಬೇಲಬಲ್ ಅಫೆನ್ಸು ಅಲ್ಲ ಅದು, it's a non bailable offence. Seven years imprisonment ಇದೆ. ಏನು ಮಾಡ್ಬೇಕು ಹೇಳಿ?
ಈಗ ಬೇಲ್ ಕೊಟ್ಟಿದಾರಲ್ಲ,
ಹಾಂ, ಬಿಟ್ಬಿಡೋದ ಎಮ್ ಎಲ್ ಎ ಅಂತ ಬಿಟ್ಬಿಡೋದ?
ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ, ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ
ಹಾಂ, ಸ್ಟೇಷನ್ ಬೇಲು ಎರಡು ಎರಡು ಎಫ್ ಐ ಆರ್ ಇದ್ದಾವೆ. ಎರಡು ದಿನ ಗಲಾಟೆ ಮಾಡಿದ್ದಾರೆ ಪೊಲೀಸ್ನವ್ರ ಮೇಲೆ. ಹಾಗಾದ್ರೆ ಎಮ್ ಎಲ್ ಎ ಆದರೆ ಪೊಲೀಸ್ನವ್ರ ಮೇಲೆ ಗಲಾಟೆ ಮಾಡ್ಬೋದಾ? ಯಾರ ಪರವಾಗಿ ಗಲಾಟೆ ಮಾಡಿರೋದು?
ಸರ್. ಈಗ Harish Poonja ಪ್ರಕರಣದಲ್ಲಿ Harish Poonja ಪ್ರಕರಣದಲ್ಲಿ ಈ ಅವರ ಬಂಧನಕ್ಕೆ ಕಾಂಗ್ರೆಸ್ ಒತ್ತಡ ಹೇರ್ತಾ ಇದೆ, ಆ ಕಾರಣದಿಂದ ಪೊಲೀಸರು ಆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ.
ಆ ಒತ್ತಡ ಅಂದ್ರೇನು? ಒತ್ತಡ ಒತ್ತಡ ಅಂದ್ರೆ ಏನಪ್ಪ?
ಅಂದ್ರೆ ಬಂಧಿಸಲೇಬೇಕು ಅನ್ನುವಂತ.
ಬಂಧಿಸಲಿಕ್ಕೆ. ಹಾ,
ಕಾನೂನು ಪ್ರಕಾರ ಎಲ್ರಿಗೂ, ಕಾನೂನು ಎಲ್ರಿಗೂ ಒಂದೇ ಅಲ್ವೇನ್ರಿ? ಹಾಂ, F I R is registered under section three fifty three, whether it is bailable offence or non non bailable offence.
ಹೌದು,
ಹೇಳಿ ನೀವೇ ಕೇಳ್ರಿ.
ನಾನು ಹೇಳಿದ್ದಲ್ಲ.
ಬೇಲಬಲ್ ಅಫೆನ್ಸು ಅಲ್ಲ ಅದು, it's a non bailable offence. Seven years imprisonment ಇದೆ. ಏನು ಮಾಡ್ಬೇಕು ಹೇಳಿ?
ಈಗ ಬೇಲ್ ಕೊಟ್ಟಿದಾರಲ್ಲ,
ಹಾಂ, ಬಿಟ್ಬಿಡೋದ ಎಮ್ ಎಲ್ ಎ ಅಂತ ಬಿಟ್ಬಿಡೋದ?
ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ, ಸ್ಟೇಷನ್ ಬೇಲ್ ಕೊಟ್ಟಿದ್ದಾರಲ್ಲ.
ಹಾಂ, ಸ್ಟೇಷನ್ ಬೇಲು ಎರಡು ಎರಡು ಎಫ್ ಐ ಆರ್ ಇದ್ದಾವೆ. ಎರಡು ದಿನ ಗಲಾಟೆ ಮಾಡಿದ್ದಾರೆ ಪೊಲೀಸ್ನವ್ರ ಮೇಲೆ. ಹಾಗಾದ್ರೆ ಎಮ್ ಎಲ್ ಎ ಆದರೆ ಪೊಲೀಸ್ನವ್ರ ಮೇಲೆ ಗಲಾಟೆ ಮಾಡ್ಬೋದಾ? ಯಾರ ಪರವಾಗಿ ಗಲಾಟೆ ಮಾಡಿರೋದು?